ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮು.
ತಿಪಟೂರು ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಮೂಲ ಸಂಘಟನೆಯ ರಾಜ್ಯ ಸಂಚಾಲಕರಾದ ಎನ್ ಗುರುಮೂರ್ತಿ ಶಿವಮೊಗ್ಗರವರ ನೇತೃತ್ವದ ವಿಭಾಗೀಯ ಕಮಿಟಿ ತಿಪಟೂರು ತಾಲೂಕು ಕಾರ್ಯಕರ್ತರ ಆಯ್ಕೆ ಪ್ರಕ್ರಿಯೆಯನ್ನು ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಕಾರ್ಯಕರ್ತರ ಆಯ್ಕೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನಾಗತಿಹಳ್ಳಿ ಕೃಷ್ಣಮೂರ್ತಿರವರು, ಕರ್ನಾಟಕ ನೆಲದಲ್ಲಿ ಅಂಬೇಡ್ಕರ್ ಸಿದ್ಧಾಂತ ತಳಹದಿಯಲ್ಲಿ ಶೋಷಿತ ಸಮುದಾಯಗಳಿಗೆ ಧ್ವನಿಯಾಗಿ ಹೋರಾಟ ನಡೆಸಿದ ಚಳುವಳಿ ಚೇತನ ದಿವಂಗತ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ರಾಜ್ಯದಲ್ಲಿ ಶೋಷಿತರ ಪರ 5 ದಶಕಗಳ ಕಾಲ ಹೋರಾಟ ನಡೆಸಿ ಜಾಗೃತಿ ಮೂಡಿಸಿ ದಶಾಂಶ ಹುಟ್ಟಿಗೆ ಮೂಲ ಪುರುಷರಾದ ಇವರ ಸಾಮಾಜಿಕ ಚಳುವಳಿಯನ್ನು ಕಟ್ಟಿ ಬೆಳೆಸಿ ನೊಂದವರಿಗೆ ಧ್ವನಿಯಾಗಿದ್ದ ಮಹಾನ್ ಚೇತನರು ರವರು. ತಿಪಟೂರು ಲಾಯರ್ ಡಾಕ್ಟರ್ ವೆಂಕಟೇಶ್ ಮಾತನಾಡಿ, ಡಾಕ್ಟರ್ BR Ambedkar ರವರು ಹೇಳಿದಂತೆ ಇತಿಹಾಸವನ್ನು ಸೃಷ್ಟಿಸಬೇಕಾದರೆ ಬಾಬಾ ಸಾಹೇಬರ ಚಿಂತನೆ ಮತ್ತು ತತ್ವಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಸಂಘಟನೆಗಳನ್ನು ಕಟ್ಟಿ ನಿಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ನೂತನ ಪದಾಧಿಕಾರಿಗಳಾಗಿ ತಾಲೂಕು ಸಂಚಾಲಕರಾಗಿ ಹರಚನಹಳ್ಳಿ ಮಂಜುನಾಥ್, ಸಂಘಟನಾ ಸಂಚಾಲಕರುಗಳಾಗಿ ರಾಜಣ್ಣ ಕರಿಕೆರೆ, ರವೀಶ್ ಮಂಜುನಾಥಪುರ, ರಾಜಣ್ಣ ಗಂಗನಘಟ್ಟ, ಜಯಶಂಕರ್ ಮತ್ತಿಘಟ್, ಸುರೇಶ್ ಕರಿಕೆರೆ, ಮಹಾದೇವ್ ಬಿಳಿಗೆರೆ, ಮಂಜು ಗುರುಗದಹಳ್ಳಿ, ಮೂಡಲಗಿರಯ್ಯ ಜಕ್ಕನಹಳ್ಳಿ, ಅಲ್ಲಪ್ಪ ಕಲ್ಲುಶೆಟ್ಟಿಹಳ್ಳಿ, ಖಜಾಂಚಿ ಚಂದ್ರಯ್ಯ, ವಿಭಾಗೀಯ ಸಂಚಾಲಕರಾಗಿ ಜಗದಾರಿಯ ಸ್ವಾಮಿ ಕೊಪ್ಪ, ವಿಭಾಗೀಯ ಸಂಘಟನಾ ಸಂಚಾಲಕರಾಗಿ ಗವಿರಂಗಯ್ಯ ಕುಂದೂರು, ದಲಿತ ನೌಕರರ ಒಕ್ಕೂಟದ ಅಧ್ಯಕ್ಷರಾಗಿ NM Mailarayya Nagathihalli ಇವರುಗಳನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಭಾಸ್ಕರಾಚಾರ್ಯ, GT Narasimhamurthy, Chikkanna Lakkihalli, Parvesh Javali, Mohammed Yunus, Imran Zameer ಸೇರಿದಂತೆ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಮಂಜು ಕುರುಕದಹಳ್ಳಿ.
ನೌಕರ ಸಮಿತಿ ಮತ್ತು ಇದು ತಾಲೂಕು ಸಮಿತಿ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದೀವಿ. ಅವ್ರು ಇವತ್ತಿನಿಂದ ಅವರಿಗೆ ಅಧಿಕಾರನ ಹಸ್ತಾಂತರ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇವರು ಈ ತಾಲೂಕಿನ ಎಲ್ಲ ವರ್ಗದ ದಲಿತರ ಕಷ್ಟ ಕಾರ್ಪಣ್ಯಗಳಿಗೆ ಮತ್ತು ಸುಖ ದುಃಖಗಳಿಗೆ ಮತ್ತು ದಲಿತರಿಗೆ ಕಣ್ಣೀರು ಬಂದಾಗ ಎಲ್ಲ ವರ್ಗದ ದಲಿತರನ್ನ ಕಣ್ಣೀರು ಒರೆಸೋ ಅಂಥದ್ದು ಮಾಡ್ತಾರೆ. ಈ ಈ ತಾಲೂಕಲ್ಲಿ ಗಟ್ಟಿಯಾದ ಚಳುವಳಿ ಕಟ್ತಾರೆ ಅಂತ ಹೇಳ್ತಾ, ಇವತ್ತೇನು ತಾಲೂಕು ಸಮಿತಿ ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಇವತ್ತಿನಿಂದಲೇ ಅವರು ಸಕ್ರಿಯಗೊಳಿಸ್ಗೊಳ್ಬೇಕು. ಮತ್ತು ಜಗದಾರಿ ಸ್ವಾಮಿ, ಮತ್ತು ತಾಲೂಕು ಸಂಚಾಲಕರಾದ ಮಂಜುನಾಥ್, ಮತ್ತು ಇದು ದಲಿತ ನೌಕರ ಒಕ್ಕೂಟದ ಮೈಲಾರಪ್ಪ, ಅಲ್ಪಸಂಖ್ಯಾತರ ಘಟಕದ ಪರ್ವೇಜ್ ಅವರಿಗೆ ಆದೇಶ ಕೊಟ್ಟಿದ್ದೀವಿ. ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಒಂದು ಫೋಟೋ ಸೆಷನ್ ಆಚೆ ಕಡೆ ಒಂದು ಸ್ಥಾಪಿಸಿದಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಿಪಟೂರು ತಾಲೂಕು ಶಾಖೆಯನ್ನು ಪುನರ್ರಚನೆ ಮಾಡಲಾಯಿತು. ಹಾಗೆಯೇ ಮತ್ತೆ ತಿಪಟೂರು ವಿಭಾಗೀಯ ಮಟ್ಟದ ಶಾಖೆಯನ್ನು ಸಹ ಆಯ್ಕೆ ಮಾಡಲಾಯಿತು. ಮತ್ತು ನೌಕರರ ಒಕ್ಕೂಟವನ್ನು ಸಹ ಈ ದಿನ ಆ ಪ್ರಕ್ರಿಯೆಯನ್ನು ಸಹ ಮುಗಿಸಲಾಗಿದೆ. ಆ ಪ್ರಕ್ರಿಯೆ ಈ ಥರ ಇದೆ. ತಿಪಟೂರು ತಾಲೂಕು ಸಂಚಾಲಕರಾಗಿ ಅರಚಿನಹಳ್ಳಿ ಮಂಜುನಾಥ್, ತಾಲೂಕು ಸಂಘಟನಾ ಸಂಚಾಲಕರಾಗಿ ರಾಜಣ್ಣ ಕರಿಕೆರೆ, ರವೀಶ್ ಮಂಜುನಾಥಪುರ, ರಾಜಣ್ಣ ಗಂಗನಘಟ್ಟ, ಜೈಶಂಕರ್ ಮತಿಘಟ್ಟ, ಸುರೇಶ್ ಕರಿಕೆರೆ, ಮಹಾದೇವ್ ಬಿಳಿಗೆರೆ, ಮೂಡ್ಲಗಿರಿಯ ಜಕ್ಕನಹಳ್ಳಿ, ಅಲ್ಲಪ್ಪ ಕಲ್ಶೆಟ್ಟಿಹಳ್ಳಿ, ಕುಮಾರ್ ತಡಸೂರು, ಮಂಜುನಾಥ ಗುರುಗದಳ್ಳಿ, ಖಜಾಂಚಿಯಾಗಿ ಚಂದ್ರಯ್ಯ ಆದಿನಾಯಕನಹಳ್ಳಿ ಇವರನ್ನು ಆಯ್ಕೆ ಮಾಡಲಾಯಿತು. ಹಾಗೆಯೇ ತಿಪಟೂರು ವಿಭಾಗೀಯ ಸಂಚಾಲಕರಾಗಿ ಜಗದಾರಿಯ ಸ್ವಾಮಿ ಕೊಪ್ಪ, ವಿಭಾಗೀಯ ಸಂಘಟನಾ ಸಂಚಾಲಕರಾಗಿ ಗೌರಂಗಯ್ಯ ಕುಂದೂರು, ದಲಿತ ನೌಕರರ ಒಕ್ಕೂಟದ ಅಧ್ಯಕ್ಷರಾಗಿ ಎನ್.ಎಂ. ಮೈಲಾರಪ್ಪ ನಾಗ್ತಿಹಳ್ಳಿ ಇವರನ್ನು ಸಹ ಆಯ್ಕೆ ಮಾಡಲಾಗಿತ್ತು. ಹಾಗೆಯೇ ಅಲ್ಪಸಂಖ್ಯಾತರ ಘಟಕದ
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.